ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಮಾಲಕ್ರೆ, ನಾ ಅದು ಟಿಪ್ಪರ್ ಬಿಟ್ಟಿವಲ್ಲ ರೀ, ವಿಡಿಯೋ ಮಾಡತ್ತಂದ್ರೆ ಯೂಟ್ಯೂಬಿಗೆ ರೀ.
ಅದೇ ಮಾಡಲ್ ಎಷ್ಟು ಗಾಡಿ?
ಅದು ಮಾಡಲ್ 14 ಐತ್ರಿ ಮಾಡಲ್ ಮಾಲಕ್ರೆ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಓನರ್ ಅದಾನ ರೀ. ಇದು ಎರಡನೇ ಓನರ್ ಈಗ, ತೊಗೊಳೋರು ಮೂರನೇ ಓನರ್ ಆಗ್ತಾರೆ ರೀ.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಇನ್ಸೂರೆನ್ಸ್ ಐತ್ರಿ, ಅದು ಪರ್ಮಿಟ್ ಐತ್ರಿ, ಪಾಸಿಂಗ್ ಐತ್ರಿ. ನಾ 6-6 ತಿಂಗ್ಳು ಅದಾರ ಮಾಲಕ್ರೆ.
ಗಾಡಿ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಜಮ್ಖಂಡಿ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 2,30,000 ಆಗೈತೆ ರೀ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಅದಾವ ರೀ, ಚಲೋ ಅದಾವ ರೀ ಟೈರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಹಾಂ ರೀ ಮಾಲಕ್ರೆ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಮೈಲೇಜ್ ರೀ?
ಹಾಂ.
ಮೈಲೇಜ್ ಒಂದು ಲೀಟ್ರಿಗೆ 3 ಕಿಲೋಮೀಟ್ರ್ ಹೋಗ್ತೈತೆ ರೀ, 3 3.5 ಕಿಲೋಮೀಟ್ರ್ ಹೋಗ್ತೈತೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋಡಿಂಗು ಅಷ್ಟೇ ಹೋಗೈತೆ ರೀ, ಖಾಲಿನೂ ಅಷ್ಟೇ ಸೇಮ್ ರೀ.
ಲೋನ್ ಐತಾ ಲೋನು?
ಲೋನ್ ಏನಿಲ್ಲ ರೀ ಮಾಲಕ್ರೆ, ಎಲ್ಲ ಪೇಡ್ ಐತೆ ರೀ.
ಎಷ್ಟು ಪಾಸಿಂಗ್ ಗಾಡಿ ಇದು?
ಹಾಂ ರೀ ಮಾಲಕ್ರೆ.
ಟನ್ನೇಜ್ ಎಷ್ಟು ಪಾಸಿಂಗ್ ಗಾಡಿ?
ಇದು 38 KM ರೀ, ಇದು ಬೀದರ್ ಪಾಸಿಂಗ್ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ಜಮಖಂಡಿ ರೀ. ಹ್ಞೂ ಮಂಜೂರಿ.
ಜಮಖಂಡಿ.
ಹಾಂ ರೀ,
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ 13 ಲಕ್ಷ ಹೇಳತ್ತೀವಿ ರೀ ಮಾಲಕ್ರೆ. 14 ಮಾಡಲ್ ಐತಿ, ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ. ಪಾರ್ಟಿ ಬರ್ತಾರ ರೀ, ಹೆಚ್ಚು ಕಡಿಮೆ ಮಾಡಿ ಹಾಂ ರೀ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
3 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡಿ.
ಗಾಡಿ ಫುಲ್ ಕಂಡೀಷನ್ ಐತ್ರಿ.
ಹಾಂ.
6-6 ತಿಂಗಳಿನ ಪರ್ಮನೆಂಟ್ 6 ತಿಂಗ್ಳು ರೀ, ಪಾಸಿಂಗ್ 6 ತಿಂಗ್ಳು 5 ತಿಂಗ್ಳು ಅದಾವೆ ರೀ ನಾ.
ಹಾಂ, ಈಗ 13 ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ ರೀ ಮಾಲಕ್ರೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ರೀ?
ಹಾಂ.
ಫೈನಲ್ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ.
ಈಗ 13 ಲಕ್ಷ ಹೇಳ್ತಾ ಇದ್ದೀರಾ?
12, ಹಾಂ, 13 ಲಕ್ಷ ಹೇಳ್ತೀವಿ ರೀ, 12 ತನಕ ಬಂದ್ರೆ ಕೊಡ್ತೀವಿ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಜಮಖಂಡಿ ರೀ, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಜಮಖಂಡಿ ರೀ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ ಮೇಡಮ್.
Thanks, thanks.
ಹಾಂ ರೀ.